ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ SSLCಯ ವಿಜ್ಞಾನದ ಘಟಕವಾದಂತಹ ಲೋಹಗಳು ಮತ್ತು ಅಲೋಹಗಳು ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಲೋಹಗಳು ಮತ್ತು ಅಲೋಹಗಳು ಘಟಕದಲ್ಲಿ ಬರ್ತಕ್ಕಂಥ ಲೋಹಗಳು ಅಲೋಹಗಳು ಘಟಕದಲ್ಲಿ ಒಟ್ಟಾರೆ ಇರ್ತಕ್ಕಂಥ ಮೂಲ ವಸ್ತುಗಳು ಎಷ್ಟಂದ್ರೆ 118 ಮೂಲ ವಸ್ತುಗಳದವು. ಆ 118 ಮೂಲ ವಸ್ತುಗಳಲ್ಲಿ 90 ಲೋಹಗಳು, 22 ಅಲೋಹಗಳಾಗಿ ವರ್ಗೀಕರಣ ಮಾಡಲಾಗಿದೆ. ಉಳಿದವುಗಳನ್ನು ಲೋಹಾಭಗಳತ್ತ ವರ್ಗೀಕರಿಸಲಾಗಿದೆ. ಅದರ ಲೋಹಗಳಂದರೆ ಏನು? ಲೋಹ ಅಂದ್ರೆ ಯಾವುದು ಸುಲಭವಾಗಿ ಎಲೆಕ್ಟ್ರಾನನ್ನು ಬಿಟ್ಟುಕೊಡ್ತದೆ, ಎಲೆಕ್ಟ್ರಾನನ್ನು ಬಿಟ್ಟುಕೊಡುವ ವಸ್ತುಗಳೆಲ್ಲ ಲೋಹಗಳು. ಉದಾಹರಣೆಗೆ ಸೋಡಿಯಂ, ಪೊಟ್ಯಾಷಿಯಂ, ಮ್ಯಾಗ್ನೇಷಿಯಂ, ಅಲ್ಯೂಮಿನಿಯಂ, ಸತು, ಕಬ್ಬಿಣ, ತಾಮ್ರ, ಬೆಳ್ಳಿ, ಚಿನ್ನ ಇವೆಲ್ಲ ಲೋಹಗಳ ಗುಂಪಿಗೆ ಸೇರ್ತವು. ಇನ್ನು ಯಾವಗಳು ಎಲೆಕ್ಟ್ರಾನನ್ನು ಪಡೆದುಕೊಳ್ತಾವು, ಎಲೆಕ್ಟ್ರಾನನ್ನು ಪಡೆದುಕೊಳ್ಳುವ ವಸ್ತುಗಳೆಲ್ಲ ಅಲೋಹಗಳಾಗಿರ್ತವು. Hydrogen, oxygen, nitrogen, carbon, sulphur, phosphorus ಇವುಗಳನ್ನು ಕೊಡಬಹುದು. ಇನ್ನು ಲೋಹಾಭಗಳಂದಾಗ ಲೋಹ ಮತ್ತು ಅಲೋಹಗಳ ಎರಡರ ಗುಣವನ್ನು ಪ್ರದರ್ಶನ ಮಾಡ್ತಕ್ಕಂಥ ಧಾತುಗಳೇ ಲೋಹಾಭಗಳು. ಲೋಹ ಮತ್ತು ಅಲೋಹಗಳ ಎರಡೂ ಗುಣಗಳನ್ನು ಪ್ರದರ್ಶನ ಮಾಡುವ ಧಾತುಗಳನ್ನು ಲೋಹಾಭಗಳಂತ ಕರೆಯಲಾಗ್ತದೆ. ಉದಾಹರಣೆಗೆ boron, silicon, germanium, arsenic, antimony ಇವನ್ನೆಲ್ಲ ಉದಾಹರಣೆಯನ್ನು ತೆಗೆದುಕೊಳ್ಬೋದು. ಇನ್ನು ಕೆಲವು ಲೋಹಗಳ ಅಲೋಹಗಳ ಭೌತಿಕ ಗುಣಗಳನ್ನು ತಿಳ್ಕೊನ, ವ್ಯತ್ಯಾಸ ಟೈಪ್ ತಿಳ್ಕೊನ. ಮೊದಲನೇದಾಗಿ ಲೋಹಗಳು ಗೋಚರತೆ ಅಂದ್ರೆ ಲೋಹಗಳು ಯಾವಾಗಲೂ ಹೊಳಪಾದ ಮೇಲ್ಮೈಯನ್ನು ಹೊಂದಿರ್ತವು. ಚಿನ್ನ ಹೊಳಿತದ, ತಾಮ್ರ ಹೊಳಿತದ, ಬೆಳ್ಳಿ ಹೊಳಿತದ, ಹೊಳಪಾದ ಮೇಲ್ಮೈಯನ್ನು ಹೊಂದಿರ್ತವು. ಆದರೆ ಅಲೋಹಗಳು ಅಯೋಡಿನ್ ಮಾತ್ರ ಕೊಂಚ ಹೊಳಪನ್ನು ಹೊಂದಿರ್ತದೆ, ಉಳಿದವುಗಳು ಅಲೋಹಗಳು ಹೊಳಪನ್ನು ಹೊಂದಿರುವುದಿಲ್ಲ. ಇನ್ನು ಕಠಿಣತೆ ಗುಣ ಬಂದಾಗ ಲೋಹಗಳು ಸಾಮಾನ್ಯವಾಗಿ ಕಠಿಣವಾಗಿರ್ತವು. ಅಂದ್ರೆ ಅದ್ರ ಮೇಲೆ ಬಲ ಹಾಕಿದಾಗಲೂ ಸಹ ಅವು ತಮ್ಮ ಆಕಾರವನ್ನು ಬದಲಿಸಿಕೊಳ್ಳೋದಿಲ್ಲ. ಅಲೋಹಗಳು ಸಾಕಷ್ಟು ಮಿದುವಾಗಿ ಇರ್ತವು. ಇನ್ನು ಲೋಹಗಳು ಭೌತಿಕ ಸ್ಥಿತಿ ನೋಡಿದಾಗ ಲೋಹಗಳು ಸಾಮಾನ್ಯವಾಗಿ ಘನ ಸ್ಥಿತಿಯಲ್ಲಿರ್ತವು. ಅಲೋಹಗಳು ಘನ, ದ್ರವ, ಅನಿಲ ಮೂರು ಸ್ಥಿತಿಯಲ್ಲಿ ಇರ್ತವು. ಇನ್ನು ಒಂದು ಲೋಹವನ್ನು ಬಡಿದು ಬಡಿದು ನಾವು ತಂತಿಯಾಗಿ ಪರಿವರ್ತನೆ ಮಾಡಿದರೆ ಆ ಗುಣವನ್ನು ತನ್ಯತೆ ಗುಣ ಅಂತ ಕರಿತೇವೆ. ಅವುಗಳು ಲೋಹಗಳು ಹೊಂದಿರ್ತಾವೆ, ಆದರೆ ಅಲೋಹಗಳು ತನ್ಯತೆ ಗುಣವನ್ನು ಹೊಂದಿರೋದಿಲ್ಲ. ಇನ್ನು ಲೋಹಗಳನ್ನು ಬಡಿದು ಹಾಳೆಗಳಾಗಿ ಪರಿವರ್ತನೆ ಮಾಡುವ ಲೋಹದ ಸಾಮರ್ಥ್ಯವನ್ನು ಕುಟ್ಯತೆ ಅಂತ ಕರಿತೇವೆ.
ಅದರ ಅಲೋಹಗಳು ಈ ಕುಟ್ಯತೆ ಗುಣವನ್ನು ಹೊಂದಿರೋದಿಲ್ಲ. ಇನ್ನು ಯಾವುದು ತಮ್ಮ ಮೂಲಕ ವಿದ್ಯುತ್ತನ್ನು ಉಷ್ಣವನ್ನು ಹರಿಯಲು ಬಿಡ್ತದೆ, ಉತ್ತಮ ವಾಹಕತೆ ಕರಿತೇವೆ. ಆ ವಾಹಕತೆ ಗುಣವನ್ನು ಲೋಹಗಳು ಹೊಂದಿರ್ತವೆ. ಅದರ ಅಲೋಹಗಳು ವಾಹಕತೆ ಗುಣ ಹೊಂದಿರೋದಿಲ್ಲ. ಇನ್ನು ಲೋಹಗಳು ಶಾಬ್ದನ ಗುಣವನ್ನು ಹೊಂದಿರ್ತವೆ. ಶಾಬ್ದನ ಅಂದರೆ ಶಬ್ದವನ್ನು ಉಂಟು ಮಾಡುವ ಗುಣ, ಆ ಗುಣವನ್ನು ಹೊಂದಿರ್ತವೆ. ಆದರೆ ಅಲೋಹಗಳು ಯಾವುದೇ ರೀತಿಯ ಶಬ್ದವನ್ನು ಪ್ರದರ್ಶನ ಮಾಡಲ್ಲ. ಇನ್ನು ಲೋಹೀಯ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದರೆ ಅಲೋಹದ ಆಕ್ಸೈಡ್ಗಳು ಆಮ್ಲೀಯ ಗುಣವನ್ನು ಹೊಂದಿರ್ತವು. ಅದರ ಲೋಹ ಮತ್ತು ಅಲೋಹಗಳಿಗೆ ಗುಣಲಕ್ಷಣಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಆಪಾದನೆಗಳದಾವು. ಒಂದನೇದು, ಅಯೋಡಿನ್ ಅಲೋಹವಾದ್ರೂ ಹೊಳಿತದ. ಅಯೋಡಿನ್ ಅಲೋಹವಾದ್ರೂ ಹೊಳಿತದ. ಪಾದರಸ, ಗ್ಯಾಲಿಯಂ ಲೋಹಗಳಾದರೂ ಸಾಮಾನ್ಯ ತಾಪಮಾನದಲ್ಲಿ ದ್ರವ ರೂಪದಲ್ಲಿರ್ತಾವು. ಇವು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಸು. ಇನ್ನು ಲಿಥಿಯಂ, ಸೋಡಿಯಂ, ಪೊಟ್ಯಾಷಿಯಂ ಲೋಹಗಳು ಮೃದುವಾಗಿದ್ದು ಅವುಗಳನ್ನು ಚಾಕುವಿನಿಂದ ನಾವೇನು ಮಾಡ್ಬೋದು? ಕತ್ತರಿಸ್ಬೋದು. ಇನ್ನು ಕಾರ್ಬನ್ನ ರೂಪ ವಜ್ರ ಕಠಿಣವಾಗಿರ್ತದೆ. ಕಾರ್ಬನ್ನ ರೂಪವಾದ ಗ್ರಾಫೈಟ್ ವಿದ್ಯುತ್ನ ವಾಹಕವಾಗಿರ್ತದೆ. ಇನ್ನು ವಿಶೇಷವಾಗಿರ್ತಕ್ಕಂಥ ಕೆಲವೊಂದು ಗುಣ, ಚಿನ್ನವು ಅತಿ ಹೆಚ್ಚು ತನ್ಯತೆ ಗುಣ ಹೊಂದಿರತಕ್ಕಂಥ ಮತ್ತು ಕುಟ್ಯತೆ ಗುಣ ಹೊಂದಿರತಕ್ಕಂಥದ್ದು. 1 ಗ್ರಾಮ್ ಚಿನ್ನವನ್ನು 2 ಕಿಲೋಮೀಟ್ರ್ ಉದ್ದ ತಂತಿಯಾಗಿ ನಾವು ಎಳೆಯಬಹುದು. ಇನ್ನು ಬೆಳ್ಳಿ, ತಾಮ್ರ ಉಷ್ಣದ ಅತ್ಯುತ್ತಮ ವಾಹಕಗಳು. ಸೀಸ ಮತ್ತು ಪಾದರಸ ಉಷ್ಣದ ದುರ್ಬಲ ವಾಹಕಗಳಾಗಿರ್ತವು. ಇನ್ನು ಲೋಹಗಳು ಮತ್ತು ಅಲೋಹಗಳ ರಾಸಾಯನಿಕ ಗುಣಲಕ್ಷಣ ತಿಳ್ಕೊಂಡು, ಮೊದಲನೇದಾಗಿ ಲೋಹಗಳ ರಾಸಾಯನಿಕ ಗುಣ. ಗಾಳಿಯೊಂದಿಗೆ ಲೋಹಗಳು ವರ್ತಿಸಿದಾಗ ಏನಾಗ್ತದೆ? ಲೋಹಗಳು ಆಕ್ಸಿಜನ್ನ ಜೊತೆಗೆ ಸಂಯೋಗ ಹೊಂದಿದಾಗ ಆಯಾ ಲೋಹಗಳ ಆಕ್ಸೈಡ್ಗಳನ್ನು ಉಂಟು ಮಾಡ್ತಾವು. ಉದಾಹರಣೆಗೆ ಮ್ಯಾಗ್ನೇಷಿಯಂ ತಂತಿಯು ಗಾಳಿಯಲ್ಲಿ ಪ್ರಕಾಶಮಾನವಾಗಿ ಉರಿದು ಮ್ಯಾಗ್ನೇಷಿಯಂ ಆಕ್ಸೈಡನ್ನು ಉಂಟು ಮಾಡ್ತದೆ. 2 Mg plus O2 goes to 2 MgO ಆಗ್ತದೆ. ಇನ್ನು ತಾಮ್ರವನ್ನು ಗಾಳಿಯಲ್ಲಿ ಕಾಯಿಸಿದಾಗ ಆಕ್ಸಿಜನ್ ಜೊತೆಗೆ ಸೇರಿ ತಾಮ್ರದ ಆಕ್ಸೈಡ್ ಆಗ್ತದೆ. ಇದನ್ನು ನಾವು ಕಪ್ಪು ಆಕ್ಸೈಡ್ ಅಂತಲೂ ಕರಿತೇವೆ. 2 Cu plus O2 goes to 2 Cu ಆಗ್ತದೆ. ಇನ್ನು ಅದೇ ರೀತಿಯಾಗಿ ಅಲ್ಯೂಮಿನಿಯಂ ಇದ್ದದ್ದು ಅಲ್ಯೂಮಿನಿಯಂ ಆಕ್ಸೈಡ್ ಆಗ್ತದೆ ಆಕ್ಸಿಜನ್ ಜೊತೆ ವರ್ತಿಸಿದಾಗ. 4 Al plus 3 O2 goes to 2 Al2O3 ಆಗಿ ಪರಿವರ್ತನೆ ಆಗ್ತದೆ. ಮ್ಯಾಗ್ನೇಷಿಯಂ, ಅಲ್ಯೂಮಿನಿಯಂ, ಸತು ಇತ್ಯಾದಿ ಲೋಹಗಳ ಹೊರಪದರವು ತೆಳುವಾದ ಆಕ್ಸೈಡ್ನ ಪದರದಿಂದ ಮುಚ್ಚಿರ್ತದೆ. ಈ ರಕ್ಷಣಾತ್ಮಕ ಆಕ್ಸೈಡ್ ಪದರು ಲೋಹವು ಇನ್ನಷ್ಟು ಉತ್ಕರ್ಷಣೆ ಹೊಂದುವುದನ್ನು ತಡೆಹಿಡಿತದೆ. ಕಾಯಿಸಿದಾಗ ಕಬ್ಬಿಣವು ಉರಿಯುವುದಿಲ್ಲ. ಆದರೆ ಕಬ್ಬಿಣದ ರಜಕಗಳನ್ನು ಬರ್ನರ್ನ ಜ್ವಾಲೆಯ ಮೇಲೆ ಚಿಮುಕಿಸಿದಾಗ ಕ್ಷಿಪ್ರವಾಗಿ ಉರಿತದೆ.
ಬೆಳ್ಳಿ ಮತ್ತು ಚಿನ್ನ ಹೆಚ್ಚಿನ ಉಷ್ಣತೆಯಲ್ಲೂ ಆಕ್ಸಿಜನ್ ಜೊತೆಗೆ ಯಾವಾಗಲೂ ವರ್ತಿಸುವುದಿಲ್ಲ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆಕ್ಸಿಜನ್ ಜೊತೆಗೆ ವರ್ತಿಸದೇ ಇರತಕ್ಕಂಥ ಲೋಹಗಳು ಅಂದರೆ ಬೆಳ್ಳಿ ಮತ್ತು ಚಿನ್ನ. ಇನ್ನು ಸೋಡಿಯಂ ಮತ್ತು ಪೊಟ್ಯಾಷಿಯಂ ಅಂತ ಲೋಹಗಳು ಗಾಳಿಯಲ್ಲಿ ತೆರೆದಿಟ್ಟಾಗ ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿಯನ್ನು ಹೊತ್ತಿಕೊಳ್ತದೆ. ಆದ್ದರಿಂದ ಇವುಗಳನ್ನ ರಕ್ಷಣೆ ಮಾಡ್ಕೊಂಡು ಇವುಗಳನ್ನು ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಡಲಾಗ್ತದೆ. ಇನ್ನು ಉಭಯಧರ್ಮಿ ಆಕ್ಸೈಡ್ಗಳಂದರೆ ಏನಿದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅಲ್ಯೂಮಿನಿಯಂ ಆಕ್ಸೈಡನ್ನು, ಸತುವಿನ ಆಕ್ಸೈಡ್ಗಳನ್ನು ನಾವು ಆಮ್ಲೀಯ ಮತ್ತು ಪ್ರತ್ಯಾಮ್ಲ ಎರಡೂ ಗುಣವನ್ನು ಈ ಲೋಹದ ಆಕ್ಸೈಡ್ಗಳು ಪ್ರದರ್ಶನ ಮಾಡ್ತವು. ಇಂಥ ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಎರಡರ ಜೊತೆಗೆ ಪ್ರತಿವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡೋದ್ರಿಂದ ಇವುಗಳನ್ನು ಉಭಯಧರ್ಮಿ ಆಕ್ಸೈಡ್ಗಳಂತ ಕರಿತೇವೆ. ಆಮ್ಲ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ನೀರು ಉಂಟು ಮಾಡ್ತವೆ. ಉದಾಹರಣೆಗೆ ಅಲ್ಯೂಮಿನಿಯಂ ಆಕ್ಸೈಡ್ ಇದ್ದದ್ದು ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆ ವರ್ತಿಸಿದಾಗ ಅಲ್ಯೂಮಿನಿಯಂ ಕ್ಲೋರೈಡ್ ಲವಣ ಮತ್ತು ನೀರನ್ನು ಉಂಟು ಮಾಡ್ತದೆ. Al2O3 plus 6 HCl goes to 2 AlCl3 plus 3 H2 ಆಗ್ತದೆ. ಇನ್ನು ಆಮ್ಲಗಳೊಂದಿಗೆ ಲೋಹಗಳು ಪ್ರತ್ಯಾಮ್ಲಗಳು ವರ್ತಿಸಿದಾಗ ಏನಾಗ್ತದೆ ನೋಡ್ರಿ. ಅಲ್ಯೂಮಿನಿಯಂ ಆಕ್ಸೈಡ್ದು ಸೋಡಿಯಂ ಹೈಡ್ರಾಕ್ಸೈಡ್ ಜೊತೆ ವರ್ತಿಸಿದಾಗ ಸೋಡಿಯಂ ಅಲ್ಯೂಮಿನೇಟ್ ಆಗಿ ನೀರನ್ನು ಕೊಡ್ತದೆ. ಇದು ಒಂದನೇ ಗುಣ. ಇನ್ನು ಎರಡನೇ ಗುಣ, ಲೋಹಗಳು ನೀರಿನ ಜೊತೆಗೆ ವರ್ತಿಸಿದಾಗ ಏನಾಗ್ತಕ್ಕಂಥದ್ದು. ಲೋಹಗಳು ನೀರಿನ ಜೊತೆಗೆ ಪ್ರತಿವರ್ತಿಸಿದಾಗ ಲೋಹದ ಆಕ್ಸೈಡ್ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತವು. ಆದರೆ ಎಲ್ಲ ಲೋಹಗಳು ನೀರಿನ ಜೊತೆಗೆ ಪ್ರತಿವರ್ತಿಸುವುದಿಲ್ಲ. ಪೊಟ್ಯಾಷಿಯಂ ಮತ್ತು ಸೋಡಿಯಂನಂಥ ಲೋಹಗಳು ಅತ್ಯಂತ ರಭಸವಾಗಿ ತಣ್ಣೀರಿನ ಜೊತೆಗೆ ಪ್ರತಿವರ್ತಿಸ್ತವು. ಈ ಕ್ರಿಯೆಯು ಅತಿ ಬಹಿರುಷ್ಣಕವಾಗಿರುವುದರಿಂದ ಬಿಡುಗಡೆಯಾದ ಹೈಡ್ರೋಜನ್ ಅನಿಲ ತಕ್ಷಣ ಹೊತ್ತಿಕೊಂಡು ಉರಿಯುತ್ತದೆ. ಅಂದರೆ ಪೊಟ್ಯಾಷಿಯಂ ನೀರಿನ ಜೊತೆ ವರ್ತಿಸಿದಾಗ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಆಗಿ ಹೈಡ್ರೋಜನ್ ಮತ್ತು ಉಷ್ಣ ಶಕ್ತಿಯನ್ನು ಬಿಡುಗಡೆ ಮಾಡ್ತದೆ. 2K plus 2 H2O goes to 2 KOH plus hydrogen plus ಉಷ್ಣ. ಇದೇ ರೀತಿಯಾಗಿ ಸೋಡಿಯಂ ಆಗ್ತದೆ. 2 Na plus ನೀರು ಅಂದರೆ 2 H2O goes to sodium hydroxide 2 NaOH plus hydrogen plus ಉಷ್ಣ ಶಕ್ತಿಯನ್ನು ಬಿಡುಗಡೆ ಮಾಡ್ತದೆ. ಅದರ ಈ ರೀತಿ ರಾಸಾಯನಿಕ ಕ್ರಿಯೆ ಕ್ಯಾಲ್ಸಿಯಮ್ದಿರೋದಿಲ್ಲ. ಯಾಕಂದ್ರೆ ಕ್ಯಾಲ್ಸಿಯಂ ನೀರಿನ ಜೊತೆಗೆ ಪ್ರತಿವರ್ತಿಸಿದಾಗ ತೀವ್ರತೆ ಕಡಿಮೆ ಇರ್ತದೆ. ಬಿಡುಗಡೆ ಆಗಿರ್ತಕ್ಕ ಉಷ್ಣ ಹೈಡ್ರೋಜನ್ ಹೊತ್ತಿಕೊಳ್ಳಲು ಸಾಕಾಗೋದಿಲ್ಲ. ಯಾಕಂದ್ರೆ ಕ್ಯಾಲ್ಸಿಯಂ ಇದ್ದದ್ದು ನೀರಿನ ಮೇಲೆ ತೇಲಲು ಪ್ರಾರಂಭ ಮಾಡ್ತದೆ. ಯಾಕಂದ್ರೆ ಉತ್ಪತ್ತಿಯಾಗಿರ್ತಕ್ಕಂಥ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಲೋಹದ ಮೇಲ್ಮೈಯಲ್ಲಿ ಅಂಟಿಕೊಂಡಿರ್ತವು. Ca plus 2 H2 goes to CaOH twice ಅಂದರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಆಗ್ತದೆ, ಹೈಡ್ರೋಜನ್ ಪ್ಲಸ್ ಉಷ್ಣಶಕ್ತಿ ಬಿಡುಗಡೆ ಆಗ್ತದೆ. ಇನ್ನು ತಣ್ಣೀರಿನೊಂದಿಗೆ ಮ್ಯಾಗ್ನೇಷಿಯಂ ಯಾವಾಗಲೂ ಪ್ರತಿವರ್ತಿಸುವುದಿಲ್ಲ. ಬಿಸಿನೀರಿನೊಂದಿಗೆ ಪ್ರತಿವರ್ತಿಸಿ ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತಾವು. ಇನ್ನು ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಲೋಹದ ಮೇಲ್ಮೈಗೆ ಅಂಟಿಕೊಂಡ ಕಾರಣ ಇದು ಕೂಡ ನೀರಿನ ಮೇಲ್ಮೈಯಲ್ಲಿ ತೇಲಲು ಪ್ರಾರಂಭಿಸ್ತದೆ. ಅಲ್ಯೂಮಿನಿಯಂ, ಕಬ್ಬಿಣ ಮತ್ತು ಸತುವಿನಂತಹ ಲೋಹಗಳು ತಣ್ಣನೆಯ ಅಥವಾ ಬಿಸಿಯ ನೀರಿನ ಜೊತೆಗೆ ಪ್ರತಿವರ್ತಿಸುವುದಿಲ್ಲ. ಆದರೆ ಹಬೆಯ ಜೊತೆಗೆ ಪ್ರತಿವರ್ತಿಸಿ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ಗಳನ್ನು ಉಂಟು ಮಾಡ್ತಾವು.
2Al plus 3H2O goes to Al2O3 plus 3H2 ಆಗ್ತದೆ. ಅದೇ ರೀತಿಯಾಗಿ 3Fe plus 4H2O goes to Fe3O4 plus 4H2 ಆಗ್ತದೆ. ತಾಮ್ರ ಹಾಗೂ ಕಬ್ಬಿಣವು ತಣ್ಣೀರು ಅಥವಾ ಬಿಸಿನೀರಿನೊಂದಿಗೆ ವರ್ತಿಸದೇ ಇರುವುದರಿಂದ ಮನೆಗಳಲ್ಲಿ ನೀರು ಕಾಯಿಸಲು ಕಬ್ಬಿಣ ಅಥವಾ ತಾಮ್ರದ ಹುಂಡೆಗಳನ್ನು ಬಳಸಲಾಗ್ತದೆ. ಸೀಸ, ತಾಮ್ರ, ಬೆಳ್ಳಿ, ಚಿನ್ನ ಈ ಲೋಹಗಳು ನೀರಿನ ಜೊತೆಗೆ ಯಾವಾಗಲೂ ಪ್ರತಿವರ್ತಿಸುವುದಿಲ್ಲ. ಇನ್ನು ಲೋಹದ ಮೇಲೆ ಹಬೆಯ ವರ್ತನೆ ತೋರಿಸ್ತಕ್ಕಂಥ ಒಂದು ಚಿತ್ರ ಈ ರೀತಿ ಬರ್ತದೆ. ಲೋಹದ ಮೇಲೆ ಹಬೆಯ ವರ್ತನೆ ಇದು ಪರೀಕ್ಷೆಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ. ವಿದ್ಯಾರ್ಥಿಗಳು ಈ ಚಿತ್ರವನ್ನು ರೂಢಿ ಮಾಡಿಕೊಳ್ಬೇಕಾಗ್ತದೆ. ಇನ್ನು ಮೂರನೇ ಗುಣ, ಆಮ್ಲಗಳು ಲೋಹಗಳ ಜೊತೆಗೆ ವರ್ತಿಸಿದಾಗ ಏನಾಗ್ತದೆ? ಲೋಹಗಳು ಆಮ್ಲಗಳೊಂದಿಗೆ ವರ್ತಿಸಿ ಲವಣವನ್ನು ಉಂಟು ಮಾಡೋದ್ರಿಂದ ಜೊತೆಗೆ ಹೈಡ್ರೋಜನ್ ಲವಣ ಬಿಡುಗಡೆ ಮಾಡ್ತಾವು. ಮ್ಯಾಗ್ನೇಷಿಯಂ ಇದ್ದುದು ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಮ್ಯಾಗ್ನೇಷಿಯಂ ಕ್ಲೋರೈಡ್ ಆಗಿ ಹೈಡ್ರೋಜನ್ ಎಲ್ಲ ಬಿಡುಗಡೆ ಆಗ್ತದೆ. ಸಮೀಕರಣ Mg plus 2HCl goes to MgCl2 plus H2 ಆಗ್ತದೆ. ಅದೇ ರೀತಿಯಾಗಿ ಅಲ್ಯೂಮಿನಿಯಂನೊಂದಿಗೆ ಹೈಡ್ರೋಕ್ಲೋರಿಕ್ ಆಮ್ಲ ವರ್ತಿಸಿದಾಗ ಏನಾಗ್ತದೆ? ಅಲ್ಯೂಮಿನಿಯಂ ಇದ್ದದ್ದು ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆಗೆ ಅಲ್ಯೂಮಿನಿಯಂ ಕ್ಲೋರೈಡ್ ಲವಣ ಮತ್ತು ಹೈಡ್ರೋಜನ್ ಬಿಡುಗಡೆ ಆಗ್ತದೆ. 2Al plus 6HCl goes to 2AlCl3 plus 3H2 ಆಗ್ತದೆ. ಸತುವಿನೊಂದಿಗೆ HClನ ವರ್ತನೆ. ಸತು ಇದ್ದದ್ದು ಹೈಡ್ರೋಕ್ಲೋರಿಕ್ ಆಮ್ಲ 2HCl ಜೊತೆಗೆ ವರ್ತಿಸಿದಾಗ ಮ್ಯಾಗ್ನೀಷಿಯಂ ಕ್ಲೋರೈಡ್ ಮತ್ತು ಹೈಡ್ರೋಜನ್ ಬಿಡುಗಡೆ ಆಗ್ತದೆ. ಕಬ್ಬಿಣದೊಂದಿಗೆ HClನ ವರ್ತನೆ. ಕಬ್ಬಿಣ Fe ಇದ್ದದ್ದು 2HCl hydrochloric ಆಮ್ಲ ಜೊತೆ ವರ್ತಿಸಿದಾಗ ಕಬ್ಬಿಣ ಕ್ಲೋರೈಡ್ ಆಗ್ತದೆ, FeCl2 ಆಗ್ತದೆ, ಪ್ಲಸ್ ಹೈಡ್ರೋಜನ್ ಎಲ್ಲ ಬಿಡುಗಡೆ ಆಗ್ತದೆ. ಈ ಮೇಲಿನ ಉದಾಹರಣೆಗಳಲ್ಲಿ ಹೈಡ್ರೋಜನ್ ಎಲ್ಲ ಬಿಡುಗಡೆಯ ದರ ಪ್ರತಿಯೊಂದು ವಿಭಿನ್ನವಾಗಿರ್ತದೆ. ಮ್ಯಾಗ್ನೀಷಿಯಂ ಜೊತೆ ವರ್ತನೆಯಲ್ಲಿ ಹೈಡ್ರೋಜನ್ ಗುಳ್ಳೆಗಳು ರಭಸವಾಗಿ ಹೊರಹೊಮ್ಮಿದ್ರೆ ಕಬ್ಬಿಣ ಜೊತೆ ಗುಳ್ಳೆಗಳು ಅತಿ ನಿಧಾನವಾಗಿ ಉಂಟಾಗ್ತದೆ. ಇದು ಲೋಹಗಳ ಕ್ರಿಯಾಶೀಲತೆಯನ್ನು ಅವಲಂಬಿಸಿರ್ತದೆ. ಹೈಡ್ರೋಜನ್ ಬಿಡುಗಡೆ ದರ ಲೋಹಗಳ ಕ್ರಿಯಾಶೀಲತೆಯ ಮೇಲೆ ವ್ಯಕ್ತ ಆಗ್ತದೆ. ಈ ಲೋಹಗಳ ಕ್ರಿಯಾಶೀಲತೆ ಮ್ಯಾಗ್ನೀಷಿಯಂಕ್ಕಿಂತ ಅಲ್ಯೂಮಿನಿಯಂ, ಅಲ್ಯೂಮಿನಿಯಂಕ್ಕಿಂತ ಸತು, ಸತುವಿಗಿಂತ ಕಡಿಮೆ ಕ್ರಿಯಾಶೀಲತೆ ಕಡಿಮೆ ಇರೋದ್ರಿಂದ ಅನಿಲದ ಬಿಡುಗಡೆ ಸಹ ರಭಸತೆ ಅದ್ರ ಮೇಲೆ ಅವಲಂಬನೆ ಆಗಿರ್ತಕ್ಕಂಥದ್ದು. ಇನ್ನು ತಾಮ್ರವು ಸಾರಯುಕ್ತ ಆಮ್ಲ ಜೊತೆಗೆ ವರ್ತಿಸುವುದಿಲ್ಲ, ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುವುದಿಲ್ಲ. ತಾಮ್ರವು ಹೈಡ್ರೋಜನ್ಗಿಂತ ಕಡಿಮೆ ಕ್ರಿಯಾಶೀಲವಾಗಿರೋದ್ರಿಂದ ಹೈಡ್ರೋಜನ್ನ ಸ್ಥಾನಪಲ್ಲಟಗೊಳಿಸಲು ಸಾಧ್ಯ ಆಗಲ್ಲ. ಇನ್ನು ಲೋಹವು ನೈಟ್ರಿಕ್ ಆಮ್ಲ ಜೊತೆಗೆ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ಎಲ್ಲ ಬಿಡುಗಡೆ ಆಗಲ್ಲ. ಯಾಕಂದರೆ ನೈಟ್ರಿಕ್ ಆಮ್ಲ ಒಂದು ಪ್ರಬಲವಾದ ಉತ್ಕರ್ಷಣಕಾರಿ. ಇದು ಉತ್ಪತ್ತಿಯಾಗಿರ್ತಕ್ಕಂಥ ಹೈಡ್ರೋಜನನ್ನು ಉತ್ಕರ್ಷಿಸಿ ನೀರನ್ನು ಉತ್ಪತ್ತಿ ಮಾಡ್ತದೆ. ಸ್ವತಃ ಯಾವುದಾದ್ರೂ ಒಂದು ನೈಟ್ರೋಜನ್ ಆಕ್ಸೈಡ್, ಅದು ನೈಟ್ರೋಜನ್ ಡೈಆಕ್ಸೈಡ್ ಇರ್ಬೋದು, ನೈಟ್ರೋಜನ್ ಮೊನಾಕ್ಸೈಡ್ ಇರ್ಬೋದು, ನೈಟ್ರಸ್ ಆಕ್ಸೈಡ್ ಇರ್ಬೋದು. ಅಂದರೆ N2O, NO, NO2ಗಳನ್ನು ಉಂಟು ಮಾಡ್ತಕ್ಕಂಥವು, ಉಂಟು ಮಾಡಿ ಅಪಕರ್ಷಣೆ ಹೊಂದ್ತದೆ.
ಇನ್ನು ಚಿನ್ನ, ಪ್ಲ್ಯಾಟಿನಮ್ ಇವು ಗಾಳಿ, ನೀರು ಮತ್ತು ಆಮ್ಲಗಳೊಂದಿಗೆ ವರ್ತಿಸುವುದಿಲ್ಲ. ಆದ್ದರಿಂದ ಬೆಲೆ ಬಾಳ್ತಕ್ಕಂಥ ಒಂದು ಲೋಹಗಳಾಗಿವೆ. ಇನ್ನು ಅಕ್ವಾರೇಜಿಯಾ ಅಂದರೆ ರಾಜ್ಯ ದ್ರವ ಎಂಬುದು ಪ್ರಬಲವಾಗಿರ್ತಕ್ಕಂಥ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಪ್ರಬಲ ನೈಟ್ರಿಕ್ ಆಮ್ಲದ 3:1 ಅನುಪಾತದ ಮಿಶ್ರಣವನ್ನು ರಾಜ್ಯ ದ್ರವ ಅಂತ ಕರಿತೀವಿ. ಇದನ್ನು ಚಿನ್ನವನ್ನು ಕರಗಿಸಲು ಬಳಕೆ ಮಾಡಲಾಗ್ತದೆ. ಇನ್ನು ಲೋಹಗಳ ಕ್ರಿಯಾಶೀಲತೆ, ಸ್ಥಾನಪಲ್ಲಟ ಕ್ರಿಯೆಯನ್ನು ಆಧರಿಸಿ ಲೋಹಗಳನ್ನು ಕ್ರಿಯಾಕಾರತ್ವದ ಆಧಾರದ ಮೇಲೆ ಇಳಿಕೆ ಕ್ರಮದಲ್ಲಿ ಜೋಡಿಸಿದ ಪಟ್ಟಿಯನ್ನು ಕ್ರಿಯಾಶೀಲತೆಯ ಸರಣಿ ಅಂತ ಕರೆಯಲಾಗ್ತದೆ. ಯಾವ್ಯಾವ ಲೋಹಗಳ ಕ್ರಿಯಾಶೀಲತೆ ಯಾವ ರೀತಿ ಅದ ಅನ್ನೋದು ಈ ಕ್ರಿಯಾಶೀಲತೆ ಸರಣಿ ಮೇಲೆ ನಾವು ನೋಡ್ಬೋದು. ಹೆಚ್ಚು ಕ್ರಿಯಾಶೀಲ ಲೋಹ sodium, potassium, sodium, calcium, magnesium, aluminium. ಆಮೇಲೆ ಕ್ರಿಯಾಶೀಲ ತೆಳಗೆ ಬಂದಾಗ ಕಡಿಮೆ ಆಗ್ತದೆ. ಸತು, ಕಬ್ಬಿಣ, ಸೀಸ, ತಾಮ್ರ, ಪಾದರಸ, ಬೆಳ್ಳಿ, ಚಿನ್ನ. ಚಿನ್ನದ ಕ್ರಿಯಾಶೀಲತೆ ತೀರಾ ಕಡಿಮೆ ಇರ್ತಕ್ಕಂಥದ್ದು ಕಂಡು ಬರ್ತದೆ. ಇದ್ರ ಮೇಲೆ ನಾವು ಸ್ಥಾನಪಲ್ಲಟ ಕ್ರಿಯೆಯನ್ನು ನಿರ್ಧಾರ ಮಾಡ್ತೀವಿ. ಯಾವುದು ಸ್ಥಾನಪಲ್ಲಟ ಕ್ರಿಯೆ ಆಗ್ತದೆ, ಯಾವ್ದು ಆಗಲ್ಲ, ಇದ್ರ ಮೇಲೆ ನಾವು ನಿರ್ಧಾರ ಮಾಡ್ಲಾಗ್ತದೆ. ಯಾಕೆ ಸ್ಥಾನಪಲ್ಲಟ ಅಂದರೆ ಹೆಚ್ಚು ಕ್ರಿಯಾಶೀಲ ಲೋಹ ಕಡಿಮೆ ಕ್ರಿಯಾಶೀಲ ಲೋಹನ ಸ್ಥಾನಪಲ್ಲಟಗೊಳಿಸ್ತದೆ. ಅಂದ್ರೆ ಯಾವ್ದು ಹೆಚ್ಚು ಕ್ರಿಯಾಶೀಲ ಲೋಹದ ಅದ್ರ ಮೇಲೆ ಅವಲಂಬನೆ ಆಗಿರ್ತದೆ. ಈ ಟೇಬಲ್ ಮೂಲಕ ನಾವು ಅದನ್ನು ತಿಳ್ಕೊಬೋದಾಗಿದೆ. ಇನ್ನು ನೆಕ್ಸ್ಟ್ ಬರೋದು ಅಯಾನಿಕ್ ಸಂಯುಕ್ತಗಳು. ಲೋಹಗಳು ಎಲೆಕ್ಟ್ರಾನ್ನ ದಾನಿಗಳು. ಎಲೆಕ್ಟ್ರಾನನ್ನು ಕಳೆದುಕೊಳ್ಳುವುದರಿಂದ ಅವು ವಿದ್ಯುತ್ ಧನೀಯ ಅಯಾನುಗಳಾಗ್ತವು. ಅಲೋಹಗಳು ಎಲೆಕ್ಟ್ರಾನ್ ಸ್ವೀಕಾರಿಗಳು. ಎಲೆಕ್ಟ್ರಾನನ್ನು ಪಡೆದುಕೊಳ್ಳುವುದರ ಮೂಲಕ ವಿದ್ಯುತ್ ಋಣೀಯ ಆಗ್ತಾವು. ಹೀಗೆ ಲೋಹಗಳು ಮತ್ತು ಅಲೋಹಗಳ ನಡುವೆ ಪ್ರಬಲ ಆಕರ್ಷಣಾ ಬಲ ಉಂಟಾಗಿ ಈ ಬಲವನ್ನು ಅಯಾನಿಕ್ ಬಂಧ ಎನ್ನುವರು. ಈ ಬಂಧಗಳಿಂದ ಉಂಟಾದ ಸಂಯುಕ್ತಗಳನ್ನು ಅಯಾನಿಕ್ ಸಂಯುಕ್ತಗಳ ಕರೀತವು. ಅಂದ್ರೆ ಲೋಹಗಳು ಅಲೋಹಗಳಿಗೆ ಎಲೆಕ್ಟ್ರಾನ್ ಕೊಡೋದರ ಮೂಲಕ ಏನು ಮಾಡ್ತಾವೆ ಅಂದ್ರೆ ಬಂಧವನ್ನು ಉಂಟು ಮಾಡ್ತಾವೆ. ಅಂಥ ಸಂಯುಕ್ತಗಳು ಅಯಾನಿಕ್ ಸಂಯುಕ್ತಗಳಾಗಿರ್ತಾವು. ಇನ್ನು ನೆಕ್ಸ್ಟು ಸೋಡಿಯಂ ಕ್ಲೋರೈಡ್ ಸಂಯುಕ್ತ ಉಂಟಾಗೋಕೆ. ಸೋಡಿಯಂ ಕ್ಲೋರೈಡ್ ಸಂಯುಕ್ತ ಹೆಂಗೆ ಉಂಟಾಗ್ತದಂದ್ರೆ ಸೋಡಿಯಂನ ಪರಮಾಣು ಸಂಖ್ಯೆ 11, ಅವಾಗ ಕೆ ಕವಚದಲ್ಲಿ 2, ಎಲ್ ಕವಚದಲ್ಲಿ 8, ಎಮ್ ಕವಚದಲ್ಲಿ 1. ಅತ್ಯಂತ ಹೊರಗಿನ ಕವಚದಲ್ಲಿ 1 ಎಲೆಕ್ಟ್ರಾನ್ ಇರೋದ್ರಿಂದ ಇದಕ್ಕೆ ನಾವು ವೆಲೆನ್ಸ್ ಎಲೆಕ್ಟ್ರಾನ್ ಅಂತ ಕರಿತೇವೆ. ಈ ಒಂದು ಎಲೆಕ್ಟ್ರಾನ್ ರಾಸಾಯನಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ತದೆ. ಇನ್ನು ಕ್ಲೋರಿನ್ನ ಪರಮಾಣು ಸಂಖ್ಯೆ 17, ಕೆ ಕವಚದಲ್ಲಿ 2, ಎಲ್ದಲ್ಲಿ 8, ಎಮ್ದಲ್ಲಿ 7 ಎಲೆಕ್ಟ್ರಾನ್ಗಳು. ಅತ್ಯಂತ ಹೊರಗಿನ ಕವಚದಲ್ಲಿ 7 ಎಲೆಕ್ಟ್ರಾನ್ ಅಂದ್ರೆ ಇವುಗಳ ವೆಲೆನ್ಸಿ ಎಲೆಕ್ಟ್ರಾನ್ 7 ಆಗ್ತದೆ. ಇವು ಮಾತ್ರ ರಾಸಾಯನಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ತಾವು. ಅಂದ್ರೆ ಸೋಡಿಯಂ ಕೊಟ್ಟಂಥ ಒಂದು ಎಲೆಕ್ಟ್ರಾನನ್ನು ಕ್ಲೋರಿನ್ ಸ್ವೀಕಾರ ಮಾಡ್ಕೋತದೆ. ಸೋಡಿಯಮ್ಮು 2 8 ಆಗಿ ಅದು ಜಡಾನಿಲ ವಿನ್ಯಾಸವನ್ನು ಪಡೆದುಕೊಳ್ತದೆ.
ಅಷ್ಟಕ ವಿನ್ಯಾಸ ಅಂತ ಕರಿತೀವಿ, ಅದಕ್ಕೆ ಜಡಾನಿಲ ವಿನ್ಯಾಸ ಅಂತ ಕರೆಯಲಾಗ್ತದೆ. ಅಂದ್ರೆ ಒಂದು ಎಲೆಕ್ಟ್ರಾನ್ ಕಳೆದುಕೊಂಡು ಸೋಡಿಯಂ ಪರಮಾಣು ಧನ ಆವೇಶವನ್ನು ಪಡೆದುಕೊಂಡ್ರೆ ಧನ ಅಯಾನ್ ಆಗ್ತದೆ. ಅದರಂತೆ ಎಲೆಕ್ಟ್ರಾನ್ ಪಡೆದುಕೊಂಡ ಕ್ಲೋರಿನ್ ಪರಮಾಣು ಋಣ ಆವೇಶವನ್ನು ಪಡೆದುಕೊಂಡ ಋಣ ಅಯಾನಾಗಿ ಪರಿವರ್ತನೆ ಆಗ್ತದೆ. ಈ ರೀತಿ ಸೋಡಿಯಂ ಕ್ಲೋರಿನ್ ಅಯಾನುಗಳನ್ನು ಪರಸ್ಪರ ವಿರುದ್ಧವಾಗಿ ವಿದ್ಯುತ್ ಆವೇಶಗಳನ್ನು ಹೊಂದಿದ್ದು ಅವುಗಳ ನಡುವೆ ಪ್ರಬಲ ವಿದ್ಯುತ್ ಆಕರ್ಷಣೆ ಬಲ ಉಂಟಾಗಿ ಅಯಾನಿಕ್ ಬಂಧ ಉಂಟಾಗ್ತದೆ. ಈ ರೀತಿ ಸೋಡಿಯಂ ಕೊಟ್ಟಂಥ ಒಂದು ಎಲೆಕ್ಟ್ರಾನ್ ಕೊಡ್ತಾರೆ, ಅದು 2 8 ಆಗ್ತದೆ. ಕ್ಲೋರಿನ್ ಸ್ವೀಕಾರ ಮಾಡಿ 2 8 8 ಆಗ್ತದೆ. ಅದಕ್ಕೆ ಲೆವಿಸ್ರ ಎಲೆಕ್ಟ್ರಾನ್ ಚುಕ್ಕಿ ಚಿತ್ರದ ಮೂಲಕ ಈ ರೀತಿ ನಾವು ಅದನ್ನು ನೋಡ್ಬೋದು. ಅದೇ ರೀತಿಯಾಗಿ ಮ್ಯಾಗ್ನೀಷಿಯಂ ಕ್ಲೋರೈಡ್, ಮ್ಯಾಗ್ನೀಷಿಯಂ ಕ್ಲೋರೈಡ್ನ ಸೂತ್ರ MgCl2 ಆಗ್ತದೆ. ಯಾಕಂದ್ರೆ ಮ್ಯಾಗ್ನೀಷಿಯಂನ ಪರಮಾಣು ಸಂಖ್ಯೆ 12 ಅದ. ಕೆ ಕವಚದಲ್ಲಿ 2, ಎಲ್ದಲ್ಲಿ 8, ಎಮ್ದಲ್ಲಿ 2. ಅತ್ಯಂತ ಹೊರಗಿನ ಕವಚದಲ್ಲಿ 2 ಎಲೆಕ್ಟ್ರಾನ್ ಇರ್ತವೆ. ಆ 2 ಎಲೆಕ್ಟ್ರಾನ್ ಕಳೆದುಕೊಂಡು ಮ್ಯಾಗ್ನೀಷಿಯಂ ಧನ ಅಯಾನಾಗಿ ಪರಿವರ್ತನೆ ಆಗ್ತದೆ. 2 ಎಲೆಕ್ಟ್ರಾನ್ ಕೊಡ್ತದೆ. ಅಂದರೆ ಆ 2 ಎಲೆಕ್ಟ್ರಾನನ್ನು ಒಂದು ಕ್ಲೋರಿನ್ ಪರಮಾಣು ಒಂದು ಎಲೆಕ್ಟ್ರಾನ್ ಪಡ್ಕೋತ, ಮತ್ತೊಂದು ಕ್ಲೋರಿನ್ ಪರಮಾಣು ಮತ್ತೊಂದು ಎಲೆಕ್ಟ್ರಾನ್ ಪಡ್ಕೊಂಡು ಅದು ಮ್ಯಾಗ್ನೀಷಿಯಂ ಕ್ಲೋರೈಡ್ MgCl2 ಉಂಟಾಗ್ತದೆ. ಅಂದರೆ 2 8 7 ಇದ್ದದ್ದು 2 8 8 ಆಗ್ತದೆ. ಹೀಗೆ ಮ್ಯಾಗ್ನೀಷಿಯಂನ ಅತ್ಯಂತ ಹೊರಗಿನ ಕವಚ ಇರ್ತಕ್ಕಂಥ 2 ಎಲೆಕ್ಟ್ರಾನ್ಗಳು 2 ಕ್ಲೋರಿನ್ ಪರಮಾಣುಗಳಿಗೆ ಒಂದೊಂದು ಎಲೆಕ್ಟ್ರಾನ್ ಕೊಟ್ಟು ಜಡಾನಿಲ ವಿನ್ಯಾಸವನ್ನು ಪಡೆದುಕೊಳ್ತದೆ. ಲೆವಿಸರ್ ಚುಕ್ಕಿ ಚಿತ್ರದ ಮೂಲಕ ಈ ರೀತಿನ ಪ್ರತಿನಿಧಿಸ್ಬೋದು. ಇದೇ ರೀತಿಯಾಗಿ ಸೋಡಿಯಂ ಆಕ್ಸೈಡ್, ಮ್ಯಾಗ್ನೀಷಿಯಂ ಆಕ್ಸೈಡ್ ಉಂಟಾಗೋದನ್ನು ನಾವು ನೋಡ್ಬೋದಾಗಿದೆ ಇಲ್ಲಿ. ಇನ್ನು ಅಯಾನಿಕ್ ಸಂಯುಕ್ತಗಳ ವಿಶೇಷವಾಗಿರ್ತಕ್ಕಂಥ ಗುಣಗಳೇನೆಂದ್ರೆ, ಅಯಾನಿಕ್ ಸಂಯುಕ್ತಗಳು ಘನವಸ್ತುಗಳಾಗಿದ್ದು ಸ್ವಲ್ಪ ಮಟ್ಟಿಗೆ ಕಠಿಣವಾಗಿರ್ತವು. ಇನ್ನು ಸಾಮಾನ್ಯವಾಗಿ ಇವು ಬಿದಿರವಾಗಿದ್ದು ಒತ್ತಡವನ್ನು ಹಾಕಿದಾಗ ಪುಡಿ ಆಗ್ತವು. ಇವುಗಳ ಕರಗುವ ಬಿಂದು, ಕುದಿಯುವ ಬಿಂದು ಯಾವಾಗಲೂ ಹೆಚ್ಚಿರ್ತದೆ. ಆಮೇಲೆ ಸಾಮಾನ್ಯವಾಗಿ ಇವು ನೀರಿನಲ್ಲಿ ವಿಲೀನ ಆಗ್ತವು. ಸಾವಯವ ದ್ರಾವಕದಂಥ ಸೀಮೆ, ಪೆಟ್ರೋಲ್ ಇತ್ಯಾದಿಗಳಲ್ಲಿ ಕೂಡಲ್ಲ. ಇನ್ನು ಅಯಾನಿಕ್ ಸಂಯುಕ್ತಗಳು ಜಲೀಯ ದ್ರಾವಣ ವಿದ್ಯುತ್ ವಾಹಕವಾಗಿರ್ತವೆ. ಘನ ಸ್ಥಿತಿಯಲ್ಲಿ ಇದ್ದಾಗ ವಿದ್ಯುತ್ನ ಅವಾಹಕವಾಗಿರ್ತವು. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ ಏನಂದ್ರೆ, ಅಯಾನಿಕ್ ಸಂಯುಕ್ತಗಳು ಧನ ಮತ್ತು ಋಣ ಅಯಾನುಗಳ ನಡುವೆ ಪ್ರಬಲವಾದ ಆಕರ್ಷಣೆ ಬಲ ಇರ್ತದೆ, ಅವು ಕಠಿಣವಾಗಿರ್ತವು. ಅಯಾನಿಕ್ ಸಂಯುಕ್ತಗಳಲ್ಲಿ ಬಂಧ ಒಡೆಯಲು ಹೆಚ್ಚಿನ ಶಕ್ತಿ ಬೇಕಾಗಿರೋದ್ರಿಂದ ಅವುಗಳ ಕರಗು ಬಿಂದು, ಕುದಿ ಬಿಂದು ಹೆಚ್ಚಿರ್ತದೆ. ಘನ ಸ್ಥಿತಿಯಲ್ಲಿದ್ದಾಗ ಅಯಾನಿಕ್ ಸಂಯುಕ್ತಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ. ಯಾಕಂದ್ರೆ ಘನ ವಸ್ತುಗಳು ಕಠಿಣ ರಚನೆ ಇರೋದ್ರಿಂದ ಅಯಾನುಗಳ ಚಲನೆ ಸಾಧ್ಯವಾಗಿರುವುದಿಲ್ಲ. ಅಂದರೆ ಲವಣ ದ್ರಾವಣ ಮೂಲಕ ವಾಹಕತೆ ಪರೀಕ್ಷೆ ಮಾಡೋಕ್ಕನ ಇದು ಒಂದು ಲೋಹೋದ್ಧಾರಣ ಮಾಡಲಾಗ್ತದೆ. ಅಂದರೆ ಅಯಾನಿಕ್ ಸಂಯುಕ್ತ ವಿದ್ಯುತ್ ವಾಹಕ ಪರೀಕ್ಷೆ ಮಾಡ್ತಕ್ಕಂಥದ್ದು ಚಿತ್ರ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು.
ಇನ್ನು ಲೋಹೋದ್ಧರಣ. ಲೋಹೋದ್ಧರಣಕ್ಕಿಂತ ಮುಂಚೆ ಖನಿಜಗಳಂದ್ರೆ ಏನು, ಅದಿರು ಅಂದ್ರೆ ಏನು ತಿಳ್ಕೊಳೋಣ. ಖನಿಜ ಅಂದ್ರೆ ಭೂತೊಗಟೆಯಲ್ಲಿ ನೈಸರ್ಗಿಕವಾಗಿ ದೊರೆತಕ್ಕಂಥ ಧಾತುಗಳನ್ನು ಅಥವಾ ಸಂಯುಕ್ತಗಳನ್ನು ಖನಿಜಗಳು ಅಂತ ಕರೆಯಲಾಗ್ತದೆ. ಇನ್ನು ಅದಿರು ಅಂತ ಎದಕ್ಕೆ ಕರೆಯಲಾಗ್ತದೆ ಅಂದ್ರೆ ನಿರ್ದಿಷ್ಟವಾದ ಲೋಹವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿರತಕ್ಕಂಥ ಮತ್ತು ಅದನ್ನು ಲಾಭದಾಯಕವಾಗಿ ಹೊರೆ ತೆಗೆಯಬಹುದಾದ ಖನಿಜಗಳನ್ನು ನಾವು ಅದಿರು ಅಂತ ಕರೆಯಲಾಗ್ತದೆ. ಇನ್ನು ಅದಿರನ್ನ ತೆಗಿಬೇಕಾದ್ರೆ ಅದರಲ್ಲಿ ಕಲ್ಮಶ ಇರ್ತಾವೆ, ಅದಿರಿನಲ್ಲಿ ಬೇಡವಾದ ಕಲ್ಮಶ ಇರ್ತಾವೆ, ಅದನ್ನು ಮಡ್ಡಿ ಅಂತ ಕರೆಯಲಾಗ್ತದೆ. ಆ ಮಡ್ಡಿಯನ್ನು ತೆಗೆಯುವ ವಿಧಾನಕ್ಕೆ ಅದಿರಿನ ಪುಷ್ಟೀಕರಣ ಅಂತ ಕರೆಯಲಾಗ್ತದೆ. ಅದಿರುಗಳಲ್ಲಿರುವ ಬೇಡವಾದ ಕಶ್ಮಲಗಳನ್ನು ತೆಗೆದುಹಾಕುವ, ಅದಿರಿನ ಸಾರವರ್ಧನೆಯನ್ನು ಹೆಚ್ಚಿಸುವ ಕ್ರಿಯೆಗೆ ಅದಿರುಗಳ ಪುಷ್ಟೀಕರಣ ಅಂತ ಕರೆಯಲಾಗ್ತದೆ. ಹಂಗಾರೆ ಲೋಹಗಳನ್ನು ಅವುಗಳ ಕ್ರಿಯಾಶೀಲತೆ ಅದರ ಮೇಲೆ ಮೂರು ರೀತಿಯಾಗಿ ವಿಂಗಡಣೆ ಮಾಡ್ತಾರೆ. ಕಡಿಮೆ ಕ್ರಿಯಾಪಟುತ್ವ ಹೊಂದಿರುವ ಲೋಹಗಳು, ಹೆಚ್ಚು ಕ್ರಿಯಾಶೀಲ ಲೋಹಗಳು, ಮಧ್ಯಮ ಕ್ರಿಯಾಶೀಲ ಲೋಹಗಳು. ಆ ಲೋಹಗಳನ್ನು ಅವುಗಳ ಕ್ರಿಯಾಕರ್ತೃ ಅದರ ಮೇಲೆ ಶುದ್ಧೀಕರಣ ಮಾಡಲಾಗ್ತದೆ. ಚಿನ್ನ, ಬೆಳ್ಳಿ, ಪ್ಲಾಟಿನಮ್ ನಿಸರ್ಗದಲ್ಲಿ ಮುಕ್ತ ರೂಪದಲ್ಲಿ ಸಿಕ್ಕರೆ, ಮಧ್ಯಮ ಕ್ರಿಯಾಶೀಲ ಲೋಹ ಆಗಿರ್ತಕ್ಕಂಥ ಕಬ್ಬಿಣ, ತಾಮ್ರ, ಸತು ಇವು ಭೂತೊಗಟೆಯಲ್ಲಿ ಆಕ್ಸೈಡ್ಗಳು, ಸಲ್ಫೈಡ್ಗಳು ಅಥವಾ ಕಾರ್ಬೋನೇಟ್ಗಳ ರೂಪದಲ್ಲಿ ಸಿಗ್ತದೆ. ಇನ್ನು ಇಲ್ಲಿ ಅಪಕರ್ಷಣಕಾರಿಯಾಗಿ ಕಾರ್ಬನ್ನ ಯೂಸ್ ಮಾಡಲಾಗ್ತದೆ. ಇನ್ನು ಹೆಚ್ಚಿನ ಕ್ರಿಯಾಪಟುತ್ವ ಹೊಂದಿರತಕ್ಕಂಥ ಲೋಹಗಳು sodium, potassium, magnesium, calcium, aluminium. ಇವುಗಳನ್ನು ವಿದ್ಯುತ್ ದ್ವಿವಿಭಜನೆಯತೆ ಕ್ರಿಯೆ ಮೂಲಕ ಶುದ್ಧೀಕರಣವನ್ನು ಮಾಡಲಾಗ್ತದೆ. ಈಗ ಒಂದೊಂದರ ಬಗ್ಗೆ ನೋಡೋಣ. ಮೊದಲನೇದಾಗಿ ಪಾದರಸದ ಬಗ್ಗೆ ಬರೋಣ. ಪಾದರಸದ ಉದ್ಧರಣೆ ಯಾವ ರೀತಿ ಮಾಡ್ತಾರೋ, ಪಾದರಸದ ಅದಿರು ಯಾವುದಂದ್ರೆ ಸಿನ್ಬಾರ್, ಅಂದ್ರೆ HgS. ಪಾದರಸ ಸಲ್ಫೈಡನ್ನು ಸಿನ್ಬಾರ್ ಅಂತ ಕರೆಯಲಾಗ್ತದೆ. ಇದನ್ನು ಗಾಳಿಯಲ್ಲಿ ಕಾಯಿಸಿದಾಗ ಪಾದರಸದ ಆಕ್ಸೈಡ್ ಆಗಿ ಪರಿವರ್ತನೆ ಆಗ್ತದೆ. ನಂತರ ಇನ್ನಷ್ಟು ಕಾಯಿಸಿದಾಗ ಅಪಕರಿಸಲ್ಪಟ್ಟು ಪಾದರಸ ದೊರೀತದೆ. ಅಂದ್ರೆ 2 HgS plus 3 O2 ಉಷ್ಣ ಕೊಟ್ಟಾಗ ಪಾದರಸದ ಆಕ್ಸೈಡ್ 2 HgO plus ಗಂಧಕದ ಡೈಆಕ್ಸೈಡ್ ಆಗ್ತದೆ, 2 SO2 ಆಗ್ತದೆ. ಮತ್ತಷ್ಟು ಕಾಯಿಸಿದಾಗ ಪಾದರಸ ಆಕ್ಸೈಡ್ ಪಾದರಸ ಆಕ್ಸಿಜನ್ ಕೊಡ್ತದೆ, 2 HgO plus goes to 2 Hg plus O2 ಆಗ್ತದೆ. ಇನ್ನು ತಾಮ್ರದ ಉದ್ಧರಣೆ. ನಿಸರ್ಗದಲ್ಲಿ ಸಲ್ಫೈಡ್ ರೂಪದಲ್ಲಿ ದೊರೆಯುವ ತಾಮ್ರದ ಅದಿರು ತಾಮ್ರದ ಸಲ್ಫೈಡ್ CuS ಅಂತ ಕರಿತಾವೆ. ಇದನ್ನು ತಾಮ್ರವನ್ನು ಪಡೆಯಬೇಕಾದ್ರೆ ಗಾಳಿಯಲ್ಲಿ ಕಾಸಬೇಕಾಗ್ತದೆ. ಕಾಯಿಸಿದಾಗ ದೊರೆತಕ್ಕಂಥ ತಾಮ್ರದ ಆಕ್ಸೈಡ್ ಮತ್ತು ತಾಮ್ರದ ಸಲ್ಫೈಡ್ ಪರಸ್ಪರ ಪ್ರತಿವರ್ತನೆಯಿಂದ ತಾಮ್ರ ದೊರೀತದೆ. 3 CuS plus 3 O2 goes to 2 CuO plus 2 SO2 ಆಗ್ತದೆ. ಅದೇ ರೀತಿಯಾಗಿ CuS plus CuO goes to 6 Cu plus SO2 ಆಗ್ತದೆ.
ಇನ್ನು ಕ್ರಿಯಾಶೀಲ ಸರಣಿಯಲ್ಲಿ ಮಧ್ಯಮ ಲೋಹಗಳನ್ನು ಉದ್ಧರಿಸಬೇಕಾದ್ರೆ ಇವುಗಳು ಅದಿರು ಸಲ್ಫೈಡ್ ಮತ್ತು ಕಾರ್ಬೊನೇಟ್ ರೂಪದಲ್ಲಿರ್ತದೆ. ಸಲ್ಫೈಡ್ ಕಾರ್ಬೊನೇಟ್ ಅದಿರುಗಳಿಂದ ಲೋಹಗಳನ್ನು ಉದ್ಧರಿಸೋದ್ರಿಂದ ಆಕ್ಸೈಡ್ಗಳಿಂದ ಉದ್ಧರಿಸುವುದು ಸುಲಭ ಆಗ್ತದೆ. ಆದ್ದರಿಂದ ಅಪಕರಿಸುವ ಮೊದಲು ಲೋಹದ ಸಲ್ಫೈಡ್ ಮತ್ತು ಕಾರ್ಬೊನೇಟನ್ನು ಲೋಹದ ಆಕ್ಸೈಡಾಗಿ ಪರಿವರ್ತನೆ ಮಾಡ್ತಾರೆ. ಅಂದರೆ ಆಕ್ಸೈಡನ್ನು ಪರಿವರ್ತನೆ ಮಾಡ್ಬೇಕಾದ್ರೆ ಹುರಿಯುವಿಕೆ ಮತ್ತು ಕಾಸುವಿಕೆ ವಿಧಾನಗಳನ್ನು ಇಲ್ಲಿ ಬಳಕೆ ಮಾಡಲಾಗ್ತದೆ. ಹುರಿಯುವಿಕೆ ಅಂದರೆ ಏನು? ಸಲ್ಫೈಡ್ ಅದಿರನ್ನು ಆಕ್ಸೈಡಾಗಿ ಪರಿವರ್ತಿಸಲು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಯಿಸುವ ವಿಧಾನವನ್ನು ಹುರಿಯುವಿಕೆ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಸತುವಿನ ಸಲ್ಫೈಡನ್ನು ಹುರಿಯುವಿಕೆ ಕ್ರಿಯೆ ಮಾಡ್ತಾರೆ. ಜಿಂಕ್ ಸಲ್ಫೈಡ್ ಇದ್ದದ್ದು ಆಕ್ಸಿಜನ್ ಜೊತೆ ವರ್ತಿಸಿದಾಗ ಜಿಂಕ್ ಆಕ್ಸೈಡ್ ಗಂಧಕದ ಡೈಆಕ್ಸೈಡ್ ಕೊಡ್ತದೆ. 2ZnS plus 3O2 goes to 2ZnO plus 2SO2 ಆಗ್ತದೆ. ಇನ್ನು ಕಾಸುವಿಕೆ ಅಂದ್ರೆ ಕಾರ್ಬೋನೇಟ್ ಅದಿರನ್ನು ಆಕ್ಸೈಡಾಗಿ ಪರಿವರ್ತಿಸಲು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ವಿಧಾನವನ್ನು ಕಾಸುವಿಕೆ ಅಂತ ಕರೆಯಲಾಗ್ತದೆ. ಸತುವಿನ ಕಾರ್ಬೋನೇಟನ್ನು ಕಾಸುವಿಕೆ ಕ್ರಿಯೆ ಮಾಡಲಾಗ್ತದೆ. ZnCO3 goes to ZnO plus carbon dioxide ಆಗ್ತದೆ. ಕಾರ್ಬನ್ ಅಂತ ಸೂಕ್ತ ಅಪಕರ್ಷಣಕಾರಿಯನ್ನು ಬಳಸಿ ಲೋಹದ ಆಕ್ಸೈಡ್ಗಳನ್ನು ಆಯಾ ಲೋಹೀಯ ಲೋಹಗಳಾಗಿ ಅಪಕರ್ಷಿಸಲಾಗ್ತದೆ. ZnO plus C goes to Zn plus CO2 ಆಗ್ತದೆ. ಇನ್ನು ಥರ್ಮೈಟ್ ಕ್ರಿಯೆ ಅಂದರೆ ಏನು? ಅಲ್ಯೂಮಿನಿಯಂನೊಂದಿಗೆ ಕಬ್ಬಿಣದ ಆಕ್ಸೈಡ್ ಪ್ರತಿವರ್ತಿಸಿದಾಗ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣ ಬಿಡುಗಡೆಯಾಗುವುದರಿಂದ ಉತ್ಪನ್ನಗಳು ದ್ರವಿಸಿದ ಸ್ಥಿತಿಯಲ್ಲಿ ಇರ್ತವೆ. ಈ ಕ್ರಿಯೆಗೆ ಥರ್ಮೈಟ್ ಕ್ರಿಯೆ ಅಂತ ಕರೆಯಲಾಗ್ತದೆ. Fe2O3 plus 2Al goes to 2Fe plus Al2O3 plus ಉಷ್ಣ ಬಿಡುಗಡೆ ಆಗ್ತದೆ. ಇದನ್ನು ರೈಲ್ವೆ ಹಳಿಗಳ ಜೋಡಣೆಯಲ್ಲಿ ಅಥವಾ ಮುರಿದ ಯಂತ್ರಗಳ ಭಾಗಗಳ ಜೋಡಣೆಯಲ್ಲಿ ಇದನ್ನು ಪ್ರಮುಖವಾಗಿ ಬಳಕೆ ಮಾಡಲಾಗ್ತದೆ. ಇನ್ನು ಕ್ರಿಯಾಶೀಲ ಸರಣಿಯಲ್ಲಿ ಮೇಲ್ಭಾಗದಲ್ಲಿರುವ ಲೋಹಗಳ ಉದ್ಧರಿಸುವುದು ಅಂದ್ರೆ ಸೋಡಿಯಂ, ಮ್ಯಾಗ್ನೀಷಿಯಂ, ಕ್ಯಾಲ್ಸಿಯಂ, ಅಲ್ಯೂಮಿನಿಯಂ ಇತ್ಯಾದಿ ಲೋಹದ ಆಕ್ಸೈಡನ್ನು ಅಪಕರಿಸಲು ಕಾರ್ಬನ್ನಿಂದ ಸಾಧ್ಯ ಆಗಲ್ಲ. ಆದ್ದರಿಂದ ಲೋಹಗಳು ಕಾರ್ಬನ್ಗಿಂತ ಆಕ್ಸಿಜನ್ ಕಡೆಗೆ ಹೆಚ್ಚು ಆಕರ್ಷಣೆ ಹೊಂದಿರುವುದರಿಂದ ಇವುಗಳನ್ನು ವಿದ್ಯುತ್ ದ್ವಿವಿಭಜನತೆ ವಿಧಾನವನ್ನು ಬಳಕೆ ಮಾಡಲಾಗ್ತದೆ. ಅಪಕರ್ಷಣ ಕ್ರಿಯೆಗಳಿಂದ ಪಡೆದ ಲೋಹಗಳು ಸಾಕಷ್ಟು ಶುದ್ಧವಾಗಿರುವುದಿಲ್ಲ. ಅವು ಕಶ್ಮಲಗಳನ್ನು ಹೊಂದಿದ್ದು ಶುದ್ಧ ಲೋಹ ಪಡೆಯಲು ಕಶ್ಮಲಗಳನ್ನು ಹೊರಹಾಕಬೇಕಾಗ್ತದೆ. ಅಶುದ್ಧ ಲೋಹಗಳನ್ನು ಸಂಸ್ಕರಿಸಲು ವ್ಯಾಪಕವಾಗಿ ಬಳಕೆ ಮಾಡತಕ್ಕಂಥ ವಿಧಾನ ವಿದ್ಯುತ್ ದ್ವಿವಿಭಜನತೆಯ ಶುದ್ಧೀಕರಣ. ಇಲ್ಲಿ ಪರೀಕ್ಷೆಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ ಯಾವಂದ್ರೆ ತಾಮ್ರದ ವಿದ್ಯುತ್ ದ್ವಿವಿಭಜನತೆಯ ಶುದ್ಧೀಕರಣ ಚಿತ್ರ. ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡೈಗ್ರಾಮ್ಸ್.
ಈ ವಿಧಾನದಲ್ಲಿ ಅಶುದ್ಧ ಲೋಹವನ್ನು ಧನಾಗ್ರಕ್ಕೆ, ಶುದ್ಧವಾದ ಲೋಹವನ್ನು ಲೋಹದ ತಗಡಕ್ಕೆ ಜೋಡಿಸಿರ್ತಾರೆ. ಲೋಹೀಯ ಲವಣ ದ್ರಾವಣವನ್ನು ವಿದ್ಯುತ್ ವಿಭಜನೀಯ ದ್ರಾವಣವಾಗಿ ಬಳಕೆ ಮಾಡಲಾಗ್ತದೆ. ವಿದ್ಯುತ್ ವಿಭಾಜ್ಯದ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಧನಾಗ್ರದಲ್ಲಿ ಅಶುದ್ಧ ಲೋಹವು ವಿದ್ಯುತ್ ವಿಭಜನೆ ದ್ರಾವಣದಲ್ಲಿ ಕರಗುವುದು. ಅಷ್ಟೇ ಪ್ರಮಾಣದಲ್ಲಿ ಶುದ್ಧ ಲೋಹವು ವಿದ್ಯುತ್ ವಿಭಜನೆ ದ್ರಾವಣದಲ್ಲಿ ಋಣಾಗ್ರದ ಮೇಲೆ ಸಂಗ್ರಹ ಆಗ್ತದೆ. ಕರಗುವ ಕಶ್ಮಲಗಳು ದ್ರಾವಣಕ್ಕೆ ಸೇರಿಕೊಂಡರೆ ಕರಗದೇ ಇರತಕ್ಕಂಥ ಕಶ್ಮಲಗಳು ಧನಾಗ್ರದ ಕೆಳದಲ್ಲಿ ಸಂಗ್ರಹ ಆಗ್ತದೆ. ಇದನ್ನು ಧನಾಗ್ರ ಮಡ್ಡಿ ಅಂತ ಕರೆಯಲಾಗ್ತದೆ. ಇನ್ನು ನಶಿಸುವಿಕೆಗೆ ಕೆಲವೊಂದು ಉದಾಹರಣೆಗಳನ್ನು ನೋಡೋಣ. ಅದಕ್ಕೆ ಸಂಕ್ಷಾರಣ ಅಂತಲೂ ಕರೆಯಲಾಗ್ತದೆ. ಬೆಳ್ಳಿದ್ದು ಹಾಳಾಗಕ್ಕೆ ಕಾರಣ ಏನಂದ್ರೆ, ಬೆಳ್ಳಿಯ ಪಾತ್ರೆಗಳನ್ನ ಗಾಳಿಯಲ್ಲಿ ನಾವು ತೆರೆದಿಟ್ಟಾಗ ಸ್ವಲ್ಪ ಕಾಲ ನಂತರ ಅವು ಕಪ್ಪಾಗಿ ಪರಿವರ್ತನೆ ಆಗ್ತಾವು. ಕಾರಣ, ಬೆಳ್ಳಿ ಇದ್ದದ್ದು ಗಾಳಿಯಲ್ಲಿರ್ತಕ್ಕಂಥ ಸಲ್ಫರ್ ಜೊತೆಗೆ ಹತ್ತಿಸಿ ಬೆಳ್ಳಿಯ ಸಲ್ಫೈಡ್ ಆಗಿ ಪರಿವರ್ತನೆ ಆಗ್ತಕ್ಕಂಥದ್ದು. ಇನ್ನು ತಾಮ್ರ ಇದ್ದದ್ದು ಹಾಳಾಗಕ್ಕೆ ಕಾರಣ ತಾಮ್ರದ ಕಾರ್ಬೊನೇಟ್ ಆಗ್ತದೆ, ಹಸಿರು ಬಣ್ಣಕ್ಕೆ ತಿರುಗ್ತದೆ. ತಾಮ್ರ ಗಾಳಿಯಲ್ಲಿರುವ ತೇವಪೂರಿತ ಇಂಗಾಲ ಡೈಆಕ್ಸೈಡ್ ಜೊತೆಗೆ ವರ್ತಿಸಿ ಹಸಿರು ಪದರವನ್ನು ಪಡೆದುಕೊಳ್ತದೆ. ಈ ಹಸಿರು ವಸ್ತುವೇ ತಾಮ್ರದ ಕಾರ್ಬೊನೇಟ್. ಕಬ್ಬಿಣ ತೇವಪೂರಿತ ಗಾಳಿಗೆ ದೀರ್ಘಕಾಲದವರೆಗೆ ತೆರೆದಿಟ್ಟಾಗ ಅವುಗಳ ಮೇಲೆ ಕಂದು ಬಣ್ಣದ ಚಕ್ಕೆ ಅಂತ ಪದರ ಉಂಟಾಗ್ತದೆ. ಇದನ್ನು ತುಕ್ಕು ಅಂತ ಕರೆಯಲಾಗ್ತದೆ. ಇನ್ನು ನಶಿಸುವಿಕೆಯನ್ನು ತಡೆಗಟ್ಟುವಿಕೆ. ನಶಿಸುವಿಕೆಯನ್ನು ತಡೆಗಟ್ಟತಕ್ಕಂಥ ಹಲವಾರು ವಿಧಾನಗಳು. ಅದರಲ್ಲಿ ಬಣ್ಣ ಹಚ್ಚುವುದಿರ್ಬೋದು, ಎಣ್ಣೆಗಳನ್ನು ಸವರುವುದು, ಗ್ರೀಸನ್ನು ಹಚ್ಚುವುದು, ಗ್ಯಾಲ್ವನೀಕರಣ, ಕ್ರೋಮಿಯಂನ ಲೇಪನ, ಅನೋಡೀಕರಣ, ಮಿಶ್ರಲೋಹಗಳ ಮಾಡೋದ್ರ ಮೂಲಕ ಕಬ್ಬಿಣ ತುಕ್ಕನ್ನು ತಡೆಗಟ್ಟಬಹುದು. ಗ್ಯಾಲ್ವನೀಕರಣ ಅಂದ್ರೆ ನಶಿಸುವಿಕೆಯನ್ನು ತಡೆಗಟ್ಟಲು ಕಬ್ಬಿಣದ ಮೇಲೆ ಸತುವಿನ ಲೇಪನ ಮಾಡ್ತಾರೆ. ಆ ಕ್ರಿಯೆಗೆ ಗ್ಯಾಲ್ವನೀಕರಣ ಅಂತ ಕರೆಯಲಾಗ್ತದೆ. ಇನ್ನು ಮಿಶ್ರ ಲೋಹಗಳು ಅಂದರೆ ಎರಡು ಅಥವಾ ಹೆಚ್ಚು ಲೋಹಗಳು ಅಥವಾ ಲೋಹ ಅಲೋಹಗಳ ಸಮರೂಪ ಮಿಶ್ರಣವನ್ನು ಮಿಶ್ರ ಲೋಹ ಅಂತ ಕರೆಯಲಾಗ್ತದೆ. ಈ ಕ್ರಿಯೆಯಲ್ಲಿ ಮೊದಲು ಪ್ರಾಥಮಿಕ ಲೋಹವನ್ನು ಕರಗಿಸಿ ನಂತರ ನಿರ್ದಿಷ್ಟ ಅನುಪಾತದಲ್ಲಿ ಬೇರೆ ಧಾತುಗಳನ್ನು ವಿಲೀನಗೊಳಿಸಿ ತಯಾರಿಸಲಾಗ್ತದೆ. ಇನ್ನು ಮಿಶ್ರ ಲೋಹಗಳ ತಯಾರಿಕೆಯ ಅವಶ್ಯಕತೆ ಏನಂದರೆ, ಕಬ್ಬಿಣದಂಥ ಕೆಲವು ಲೋಹಗಳನ್ನು ಶುದ್ಧ ರೂಪದಲ್ಲಿ ಬಳಸಲು ಸಾಧ್ಯವಿರುವುದಿಲ್ಲ. ಲೋಹಗಳ ನಶಿಸುವಿಕೆಯನ್ನು ತಡೆಗಟ್ಟಲು ಅವಶ್ಯಕವಾಗಿರ್ತದೆ. ಮಿಶ್ರ ಲೋಹದಿಂದ ಲೋಹದ ಗುಣವನ್ನು ಹೆಚ್ಚಿಸಬಹುದು ಅಥವಾ ಬೇಕಾದ ಗುಣವನ್ನು ಪಡೆಯಬಹುದು. ಮಿಶ್ರ ಲೋಹಗಳಿಗೆ ಕೆಲವು ಉದಾಹರಣೆಗಳು ನೋಡಬಹುದು. ಕಬ್ಬಿಣಕ್ಕೆ ಕಾರ್ಬನ್ ಸೇರಿಸಿದಾಗ ಉಕ್ಕನ್ನು ತಯಾರಿಸಲಾಗ್ತದೆ. ಇದರಿಂದ ಕಬ್ಬಿಣವು ಗಟ್ಟಿ ಮತ್ತು ಬಲಯುತವಾಗ್ತದೆ. ಕಬ್ಬಿಣಕ್ಕೆ ನಿಕ್ಕಲ್ ಮತ್ತು ಕ್ರೋಮಿಯಂನ ಸೇರಿಸಿದರೆ ಕಲೆರಹಿತ ಉಕ್ಕನ್ನು ಪಡೆಯಬಹುದು. ಇದು ಗಟ್ಟಿಯಾಗಿರ್ತದೆ, ತುಕ್ಕು ಹಿಡಿಯುವುದಿಲ್ಲ.
ಇನ್ನು ಮಿಶ್ರ ಲೋಹಗಳ ಒಂದು ಘಟಕ ಪಾದರಸವಾಗಿದ್ದರೆ ಅದನ್ನು ಅಮಾಲ್ಗಮ್ ಅಂತ ಕರೆಯಲಾಗ್ತದೆ. ತಾಮ್ರ ಮತ್ತು ಸತುವಿನಿಂದ ಹಿತ್ತಾಳೆ ಮತ್ತು ತಾಮ್ರ ಮತ್ತು ತವರದಿಂದ ಕಂಚನ್ನು ಪಡೆಯಲಾಗ್ತದೆ. ಸೀಸ ಮತ್ತು ತವರಗಳನ್ನು ಸೇರಿಸಿ ಬೆಸಿಗೆ ಲೋಹವನ್ನು ತಯಾರಿಸಲಾಗ್ತದೆ. ಇದು ಕಡಿಮೆ ಕರಗು ಬಿಂದು ಹೊಂದಿರ್ತದೆ. ಇದನ್ನು ವಿದ್ಯುತ್ ತಂತಿ ಬೇಸಿಗೆಯಲ್ಲಿ ಉಪಯೋಗಿಸಲಾಗ್ತದೆ. ಅಂದರೆ ಇದ್ರ ಮೇಲೆ ಪ್ರಶ್ನೆಗಳನ್ನ ಯಾವ ರೀತಿ ಕೇಳ್ತಾನೆ ಅಂದ್ರೆ, ಅಮಾಲ್ಗಮ್ ಅಂದರೆ ಏನು, ಆಮೇಲೆ ಹಿತ್ತಾಳೆ ಮಿಶ್ರಲೋಹದ ಘಟಕಗಳು ಯಾವ, ಕಂಚಿನ ಮಿಶ್ರಲೋಹದ ಘಟಕಗಳು ಯಾವ, ಬೆಸಿಗೆ ಲೋಹದ ಮಿಶ್ರಲೋಹದ ಘಟಕಗಳು ಯಾವ, ಇವುಗಳನ್ನ ವಿದ್ಯಾರ್ಥಿಗಳು ನೋಟ್ ಮಾಡಿ ಇಟ್ಕೋಬೇಕಾಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಸಂಪೂರ್ಣವಾದ ವಿವರಣೆ. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ಎಲ್ಲ ಘಟಕಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು, ಹೆಚ್ಚುವರಿ ಪ್ರಶ್ನೋತ್ತರ ವಿಡಿಯೋಗಳು, ಅದರ ಜೊತೆಗೆ ಘಟಕವಾರು ವಾರ್ಷಿಕ ಪರೀಕ್ಷೆಗೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಲಾಗಿದೆ ಒಂದು ಪ್ರಶ್ನೆ ಪತ್ರಿಕೆಯ ಮಾಲಿಕೆಯನ್ನು ಸಹ ಈಗಾಗಲೇ ನನ್ನ ಚಾನಲಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. Thank you.